Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಡೈಲಿ ವೇರ್ ಇಯರಿಂಗ್ಸ್ ಡಿಸೈನ್ ನೋಡೋಣ. ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ವೈಟ್ ಅಂಡ್ ಪಿಂಕ್ ಸ್ಟೋನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಇದಕ್ಕೆ ಗೋಲ್ಡ್ ಡ್ರಾಪ್ ಹ್ಯಾಂಗಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರುವಂತಹ ಜುಮ್ಕಾ ಹಾಗೇನೆ ಸ್ಟೋನ್ಸ್ ಅಲ್ಲಿ ಮಾಡಿರುವಂತದ್ದು ಕೂಡ ನೀವು ನೋಡಬಹುದು ವಿತ್ ಬೀಡ್ ಹ್ಯಾಂಗಿಂಗ್ಸ್. ಹಾಗೇನೆ ಫ್ಯಾನ್ಸಿ ಟೈಪ್ ಅಲ್ಲಿ ನೀವೇನಾದ್ರೂ ಡ್ರಾಪ್ ಮಾಡಲ್ ಇಯರಿಂಗ್ಸ್ ನ ನೋಡ್ತಾ ಇದ್ರೆ ಈ ತರ ಮಾಡಿಸ್ಕೋಬಹುದು. ಕಾಮನ್ ಆಗಿ ಡೈಲಿ ಯೂಸ್ಗೆ ಸ್ಟಡ್ಸ್ ಹಾಗೇನೆ ಹ್ಯಾಂಗಿಂಗ್ಸ್ನೇ ಜಾಸ್ತಿ ಯೂಸ್ ಮಾಡೋದು. ಇದರಲ್ಲಿ ವೆರೈಟಿ ಆಫ್ ಡಿಸೈನ್ಸ್ ಕೂಡ ಇದೆ. ಸಿಂಗಲ್ ಡ್ರಾಪ್, ಡಬಲ್ ಡ್ರಾಪ್ ಹಾಗೇನೆ ತ್ರೀ ಲೇಯರ್ ಅಲ್ಲಿ ಮಾಡಿರುವಂಥದ್ದು ಕೂಡ ನೀವು ನೋಡ್ಬೋದು. ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಡಿಸೈನ್ಸ್ ಎಲ್ಲವೂ ಕೂಡ ಕೇವಲ 2ರಿಂದ 6 ಗ್ರಾಮ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಇದೆಲ್ಲವೂ ಕೂಡ ತುಂಬಾನೇ ಲೈಟ್ ವೇಟ್ ಅಲ್ಲಿ ಮಾಡಿರೋದ್ರಿಂದ ಡೈಲಿ ವೇರ್ಗೆ ಕಂಫರ್ಟಬಲ್ ಆಗಿರುತ್ತೆ. ಇದೆಲ್ಲ ಪ್ಯೂರ್ 916 ಹಾಲ್ಮಾರ್ಕಲ್ಲೇ ಮಾಡಿರೋದು. ಇದೆಲ್ಲ ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಇದರಲ್ಲಿ ಸಿಂಪಲ್ ಆಗಿ small red and green stones ಕೂಡ ಯೂಸ್ ಮಾಡಿದ್ದಾರೆ. ಇದರಲ್ಲಿ ಲಕ್ಷ್ಮಿ ಡಿಸೈನ್ ಅಲ್ಲಿ ಮಾಡಿರುವಂತಹ ಓಲೆಗಳು ಕೂಡ ಇದೆ ನೋಡಿ, with pearl and bead hangings. ತುಂಬಾನೇ ಲೈಟ್ ವೇಟ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಹಾಗೇನೆ ಇದರಲ್ಲಿ ವೆರೈಟಿ ಆಫ್ ಡಿಸೈನ್ಸ್ ಕೂಡ ನೀವು ನೋಡಬಹುದು. ವಿಡಿಯೋನ ಕೊನೆವರೆಗೂ ನೋಡಿ. ಇದೆಲ್ಲ ತುಂಬಾನೇ ಸಿಂಪಲ್ ಡಿಸೈನ್ ಅಲ್ಲಿ ಮಾಡಿರುವಂತಹ ಡ್ರಾಪ್ ಮಾಡೆಲ್ ಇಯರಿಂಗ್ಸ್. ಇದನ್ನ ನೀವು ಡೈಲಿ ವೇರ್, ಆಫೀಸ್ ವೇರ್ಗೆಲ್ಲ ಯೂಸ್ ಮಾಡಬಹುದು. ಬೀಡ್ಸ್ ಹಾಗೇನೆ ಪರ್ಲ್ ಡ್ರಾಪ್ಸ್ ಅಲ್ಲಿ ತುಂಬಾನೇ ಕಲೆಕ್ಷನ್ಸ್ ಇದೆ ನೋಡಿ ಇದರಲ್ಲಿ. ಇದರಲ್ಲಿ ಎಲ್ಲಾ ತರದ ಇಯರಿಂಗ್ಸ್ ಡಿಸೈನ್ ನೀವು ನೋಡಬಹುದು. ತುಂಬಾನೇ ವೆರೈಟಿ ಆಗಿರೋ ಕಲೆಕ್ಷನ್ಸ್ ನ ತೋರಿಸಿದ್ದೀನಿ. ಹಾಗೇನೆ ಕಿಡ್ಸ್ಗೆ ಸೂಟ್ ಆಗಂತ ಓಲೆಗಳ ಡಿಸೈನ್ಸ್ ನ ನಾನು ವಿಡಿಯೋ ಕೊನೆಯಲ್ಲಿ ಆಡ್ ಮಾಡಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡಿ. ನೆಕ್ಸ್ಟ್ ಬಂದು ಲೈಟ್ ವೇಟ್ ಅಲ್ಲಿ ಜುಮ್ಕಾ ಡಿಸೈನ್ಸ್. ಇದರಲ್ಲಿ ರೂಬಿ ಅಂಡ್ ಗ್ರೀನ್ ಸ್ಟೋನ್ಸ್ ನ ಯೂಸ್ ಮಾಡಿದ್ದಾರೆ with pearl drop hangings. Simple and cute ಆಗಿದೆ ನೋಡಿ ಡಿಸೈನು. ಇದು ಸ್ಟೋನ್ ಅಲ್ಲಿ ಮಾಡಿರುವಂತಹ ಫ್ಯಾನ್ಸಿ ಡಿಸೈನ್ ಓಲೆಗಳು. ಇದರಲ್ಲಿ pearl and bead combination hangings ಬರುತ್ತೆ. ಇದರಲ್ಲಿ ಎಲ್ಲಾ ತರದ ಡಿಸೈನ್ಸ್ ಮಾಡಿದ್ದಾರೆ ನೋಡಿ. ನವರತ್ನ ಸ್ಟೋನ್ಸ್ ಅಲ್ಲಿ ಲಕ್ಷ್ಮಿ ಡಿಸೈನ್ ಹಾಗೇನೆ ರಾಮ್ ಪರಿವಾರ ಡಿಸೈನು ಅಂಡ್ ವೈಟ್ ಸ್ಟೋನ್ ಅಲ್ಲಿ ಮಾಡಿರುವಂತದ್ದು ಕೂಡ ನೀವು ನೋಡಬಹುದು. ಸ್ಟೋನ್ ಅಲ್ಲಿ ಮಾಡಿರುವಂತಹ ಫ್ಯಾನ್ಸಿ ಟೈಪ್ ಚಾಂದ್ಬಾಲಿ ಇಯರಿಂಗ್ಸ್ ಡಿಸೈನ್ ನ ನೀವು ನೋಡಬಹುದು. ನಿಮ್ಗೇನಾದ್ರೂ ಪರ್ಚೇಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸ್ಆಪ್ ಮಾಡಿ. ಇದೆಲ್ಲ ಮಕ್ಳಿಗೆ ಸೂಟ್ ಆಗುವಂಥ ಇಯರಿಂಗ್ಸ್. ಪ್ಲೇನ್ ಆಗಿ ಬರುತ್ತೆ ಡಿಸೈನು, ತುಂಬಾನೇ ಕ್ಯೂಟ್ ಆಗಿದೆ ನೋಡಿ. ಹಾಗೇನೆ ಇದರಲ್ಲಿ ಗೆಜ್ಜೆ ಟೈಪ್ ಹ್ಯಾಂಗಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಸ್ಟೋನ್ಸ್ ಹಾಗೇನೆ ಪ್ಲೇನ್ ಗೋಲ್ಡಲ್ಲಿ ಮಾಡಿರುವಂಥ ವೆರೈಟಿ ಆಫ್ ಡಿಸೈನ್ಸ್ನ ನೀವು ನೋಡ್ಬೋದು. ತುಂಬಾನೇ ಚೆನ್ನಾಗಿದೆ ನೋಡಿ ಡಿಸೈನ್ಸ್ ಎಲ್ಲವೂ ಕೂಡ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ಥರ ಹೊಸ ಕಲೆಕ್ಷನ್ಸ್ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.